ಗೋದಾವರಿ ರೂಮ್ಸಲ್ಲಿ ನೋಡ್ತಾ ಇದ್ದೀರಾ ನೀವು. ಅಂದರೆ ರೂಮ್ಸ್ ಇಲ್ಲದೆ ಅಲ್ಲಲ್ಲಲ್ಲಿ ಜನಗಳು ಮಲ್ಕೊಂಡಿದ್ದಾರೆ ಅಲ್ಲೇ ಈಚೆನೆ. ಹಿಂಗೆ ಮಾಡ್ಕೊಂಬರೋದು ಇರೋಣ ಆಯ್ತು ಬರ್ತಾರೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
Karnataka sarige ಆಗಿರ್ಬೋದು, Asvamedha ಆಗಿರ್ಬೋದು, ಗಂಟೆಗೆ ಒಂದ್ಸಲಿ, 5 ನಿಮಿಷಕ್ಕೊಂದ್ಸಲಿ, 10 ನಿಮಿಷಕ್ಕೊಂದ್ಸಲಿ ಬರ್ತಾನೆ ಇರುತ್ತೆ ಮೆಜೆಸ್ಟಿಕಲ್ಲಿ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಸ್ನಾನ ಮಾಡಿಕೊಂಡು ಮತ್ತೆ 6 ಗಂಟೆ ಅನ್ನೋಷ್ಟರಲ್ಲಿ ಇಲ್ಲಿ Manjunatha swamy ದರ್ಶನಕ್ಕೆ ಬರ್ಬೋದು. 7 ಗಂಟೆ ಅನ್ನೋಷ್ಟರಲ್ಲಿ ದರ್ಶನ ಮುಗಿಸ್ಕೊಂಡು ಈಚೆ ಬರ್ಬೋದು. ದಾನದರಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತಾರೆ. ಸೊ ಅನ್ನ ದಾಸೋಹ ನಾನು ಜಸ್ಟ್ ಮುಗಿಸ್ಕೊಂಡು ಬಂದೆ. ಹಾಯ್ ಹಲೋ ನಮಸ್ಕಾರ ಕರ್ನಾಡು, ಎಲ್ಲ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ ಗುರು. ನಾನು ಎಲ್ಲಿದ್ದೀನಿ ಅಂತ ನಿಮಗೆ ಹಿಂದೆ ನೋಡಿದ್ರೇ ಗೊತ್ತಾಗ್ತಾ ಇದೆ, ನಾನು Dharmasthala ದಲ್ಲಿದ್ದೀನಿ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು Bengaluru ಇಂದ Dharmasthala ಕ್ಕೆ ಬಂದಿದ್ದೀನಿ. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಸೊ ಹೀಗೆ ಮಾಡ್ತಾ ಇರ್ತೀನಿ ವೀಡಿಯೋಸು. ನಾನು ನೈಟು 10:15 ಟೈಮ್ ಟು ಟೈಮ್ ಅಂದರೆ Asvamedha ಬಸ್ಸು ಗುರು ಕರೆಕ್ಟ್ ಟೈಮಿಗೆ ಬರ್ತಾರೆ. 5 ಗಂಟೆ ಅಂತ ಕರೆಕ್ಟ್ ಟೈಮ್ ಇತ್ತು, 4:57 ಆಗಿತ್ತು ಗುರು ನಾನು ರೀಚ್ ಆದಾಗ. ಕರೆಕ್ಟ್ ಟೈಮಿಗೆ ಬರ್ತಾರೆ. ನೀವು ಬರೋದಾದರೆ Asvamedha ಕ್ಕೆ ಬನ್ನಿ, ಪಾಯಿಂಟ್ ಟು ಪಾಯಿಂಟು. ಈ Asvamedha ಬಸ್ಸಲ್ಲಿ ಏನು ಪ್ಲಸ್ಸು ಅಂದರೆ, Karnataka sarige ಬಸ್ಸು ಸೀಟ್ ಇದೆಯಲ್ಲ, ಆ ಸೀಟು ಮತ್ತು Asvamedha ಬಸ್ ಸೀಟು ಕಂಪೇರ್ ಮಾಡಿದ್ರೆ Asvamedha ಅಂತ ಹೇಳ್ತೀನಿ. ಸಿಂಗಲ್ಸು ನೀವೇನಾರ ಬರೋದಾದರೆ ನೈಟ್ ಬನ್ನಿ, ಬೆಳಗ್ಗೆ Dharmasthala ದಿಂದ ಹೊಳೆ 10 ರೂಪಾಯಿ ಹೊಳೆ, ಆ ಬಸ್ಸಿಂದ ಅದೇ ಬಸ್ಸಲ್ಲಿ 10 ರೂಪಾಯಿಗೆ ಹೊಳೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ನಾವು ಸ್ನಾನ ಮಾಡಿಕೊಂಡು ಮತ್ತೆ 6 ಗಂಟೆ ಅನ್ನೋಷ್ಟರಲ್ಲಿ ಇಲ್ಲಿ Manjunatha swamy ದರ್ಶನಕ್ಕೆ ಬರ್ಬೋದು. 7 ಗಂಟೆ ಅನ್ನೋಷ್ಟರಲ್ಲಿ ದರ್ಶನ ಮುಗಿಸ್ಕೊಂಡು ಈಚೆ ಬರ್ಬೋದು. ಸೊ ನೀವು ರೂಮ್ಸ್ ಬೇಕು ಅಂದರೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಬನ್ನಿ, ಇಲ್ಲಿ ಸಿಗಲ್ಲ. ಯಾಕೆಂದರೆ ತುಂಬ ಜನ ಔಟ್ಸೈಡೇ ಮಲಗ್ತಾ ಇದ್ದಾರೆ. ನೀವು ಆನ್ಲೈನಲ್ಲೇ ಚೆಕ್ ಮಾಡಿಕೊಂಡು ನೋಡಿಕೊಂಡು, ಇದರದ್ದೇ ಒಂದು ವೆಬ್ಸೈಟ್ ಇದೆ Dharmasthala ದ್ದು, ಅದು ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ ಎಷ್ಟಿದೆ ಎಷ್ಟಿಲ್ಲ ಅಂತ. ಹಾಗೆ ನಾನು ಮೆಜೆಸ್ಟಿಕ್ಕಿಂದ ಬಸ್ಸಲ್ಲಿ ಬಂದಿದ್ದೀನಿ, ಫಸ್ಟಿಂದ ನೋಡ್ಕೊಂಬನ್ನಿ. ನೀವೇ ನೋಡ್ತಾ ಇರೋದು ಈಗ ಮೆಜೆಸ್ಟಿಕ್ಕು. Asvamedha ಬಸ್ಸು ಬುಕ್ ಮಾಡ್ಕೊಂಡಿದ್ದೀನಿ ನಾನು. ಆಫ್ಲೈನ್ಗೂ ಆನ್ಲೈನ್ಗೂ ಡಿಫ್ರೆನ್ಸ್ ಅಂದರೆ, ಆಫ್ಲೈನು 342 ಆಗುತ್ತೆ, ಆನ್ಲೈನಲ್ಲಿ ಅಂದರೆ 362 ಆಗುತ್ತೆ. 20 ರೂಪಾಯಿ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ನಮಗೆ ಆನ್ಲೈನ್ಗೂ ಆಫ್ಲೈನ್ಗೂ ಡಿಫ್ರೆನ್ಸು. ನಾನು ಲಾಸ್ಟ್ ಟೈಮು ತಿರುಪತಿಗೆ ಹೋಗ್ಬೇಕಾದ್ರೆ KSRTC seat book ಮಾಡಿರಲಿಲ್ಲ, ಸೀಟು ಒಂದು ಸಿಗಲಿಲ್ಲ ಗುರು. ಸೊ ಹಾಗಾಗಿ ನಾನು Asvamedha ಬಸ್ಸು ಬುಕ್ ಮಾಡಿಕೊಂಡೆ ಸೀಟು. ಸೊ ಬನ್ನಿ, Asvamedha ದಲ್ಲಿ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇರೋದು, ಹೇಗಿರುತ್ತೆ ಅಂತ ಜರ್ನಿ ತೋರಿಸ್ಕೊಡ್ತೀನಿ ಬನ್ನಿ. Dharmasthala Karnataka sarige ಆಗಿರ್ಬೋದು, Asvamedha ಆಗಿರ್ಬೋದು, ಗಂಟೆಗೆ ಒಂದ್ಸಲಿ, 5 ನಿಮಿಷಕ್ಕೊಂದ್ಸಲಿ, 10 ನಿಮಿಷಕ್ಕೊಂದ್ಸಲಿ ಬರ್ತಾನೆ ಇರುತ್ತೆ ಮೆಜೆಸ್ಟಿಕಲ್ಲಿ. ಆನ್ಲೈನು ನಿಮಗೆ Asvamedha ಅಂದರೆ ಆನ್ಲೈನಲ್ಲಿ ಬನ್ನಿ, ಅದು Karnataka sarige ಅಂದರೆ ಆಫ್ಲೈನಲ್ಲಿ ಬರ್ಬೋದು, ಬೆಟರು, ನಿಮ್ಮ ಚಾಯ್ಸು.
ಕರೆಕ್ಟ್ ಟೈಮಿಗೆ ಬಸ್ ಬಿಡ್ತು. 10:17 ಆಗಿದೆ. ಕರೆಕ್ಟ್ ಟೈಮಿಗೆ ಬಿಡ್ತಾರಂತೆ. ಬುಕ್ಕಿಂಗ್ ಇದ್ದರೆ ಮಾತ್ರ ಕರೆಕ್ಟ್ ಟೈಮಿಗೆ ಬಿಡ್ತಾರೆ, ಇಲ್ಲ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ ಜನ ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಬಿಡ್ತಾರಂತೆ. ಸೀಟ್ ತುಂಬೋವರೆಗೂ ವೆಯ್ಟ್ ಮಾಡ್ತಾರೆ ಗುರು, ಇಲ್ಲ ಅಂದರೆ ಕರೆಕ್ಟ್ ಟೈಮಿಗೆ ಬಿಡ್ತಾರೆ. ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗೇ ಇದ್ವು ನಾನು ಹೋದಾಗ, ಹಾಗಾಗಿ ಕರೆಕ್ಟ್ ಟೈಮ್ಗೆ ಬಿಟ್ಟಿದ್ದಾರೆ. ರಾತ್ರಿ 1 ಗಂಟೆ ಆಗಿತ್ತು, ಸ್ಟಾಪ್ ಮಾಡಿದ್ರು ನಿಮಿಷ ರೆಸ್ಟು ಅಂತ. Asvamedha ಬಸ್ಸಲ್ಲಿ ಬೆನಿಫಿಟ್ ಏನು ಅಂದರೆ ನೋಡಿ, ಚಾರ್ಜರ್ ಕೊಟ್ಟಿದ್ದಾರೆ ನಮಗೆ. ಚಾರ್ಜರ್ ಹಾಕೋಬೋದು ನಾವು, ಒಂದೊಂದರಲ್ಲಿ ಎರಡೆರಡು USB cable ಹಾಕೋಬೋದು. 12 ಮೊಬೈಲ್ನ ಚಾರ್ಜ್ ಒಟ್ಟಿಗೆ ಮಾಡ್ಬೋದು ನಾವು. ನೋಡಿ, ಚಾರ್ಜು ಕೊಟ್ಟಿದ್ದಾರೆ. ಚಾರ್ಜು ನಾನು ಹೋಗಬೇಕಾದ್ರೆ ಬಸ್ಗೆ ಹಾಕೊಂಡು ಹೋಗಿದ್ದೆ. ಐಫೋನ್ ಚಾರ್ಜರ್ ಇಲ್ಲ, ಬರೀ ಆ್ಯಂಡ್ರಾಯ್ಡ್ ಮಾತ್ರ. ಇವಾಗ ನೀವು ನೋಡ್ತಾ ಇರೋದು 5:30 ಟೈಮು. 5:30ಗೆ ಇಷ್ಟೊಂದು ಜನ ಇದ್ದಾರೆ. ನಂದು ನೋಡಿ, 5:30ಗೆ ನಾನು ಸ್ನಾನ ಗೀನ ಎಲ್ಲ ಮುಗೀತು. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ ದರ್ಶನಕ್ಕೆ. ಸ್ನಾನ ಮುಗಿಸ್ಕೊಂಡು ನಾನು ದೇವಸ್ಥಾನ ಹತ್ರ ಬಂದಿದ್ದೀನಿ. ನಾನು ಬಸ್ಗೆ 10 ರೂಪಾಯಿ ತೊಗೊಂತಾರೆ ಒಳಗೆ, ಆಟೋಗೆ 20 ರೂಪಾಯಿ ತೊಗೊತಾರೆ ಗುರು. 10 ರೂಪಾಯಿ ಸ್ವಲ್ಪ ಜಾಸ್ತಿ ಆಯಿತು, ಆದರೂ ಪರವಾಗಿಲ್ಲ. Manjunatha swamy ದರ್ಶನಕ್ಕೆ ಮಾಡೋಕೆ ಮುಂಚೆ ನಾನು ಫಸ್ಟು ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡೋಣ ಅಂದ್ಕೊಂಡೆ. Dharmasthala Manjunatha swamy ದರ್ಶನ ಮಾಡೋಕ್ಕಿಂತ ಮುಂಚೆ ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಬೇಕಂತೆ. ಸೊ ಕ್ಲೋಸ್ ಆಗಿದೆ. ನಾನು ಮಂಜುನಾಥ ಸ್ವಾಮಿನ ದರ್ಶನ ಮಾಡ್ಕೊಂಡು ಬರ್ತೀನಿ. ಇಲ್ಲೇ ಬಂದು ನೀವು ರೂಮ್ಸ್ ಮಾಡ್ತೀರಾ ಅಂದರೆ ರೂಮ್ಸ್ ಅಷ್ಟು ಸಿಗಲ್ಲ, ಸೊ ವೆಯ್ಟ್ ಮಾಡಬೇಕಾಗುತ್ತೆ ತುಂಬ. ಸೊ ನೋಡಿ, ಅಲ್ಲಲ್ಲಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಈಚೆನೆ. ನೈಟ್ ಹೊತ್ತೆಲ್ಲ ನೈಟ್ ಸಿಗಲಿಲ್ಲ ಅಂದರೆ ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾರೆ ಈಚೆನೆ. ಗೋದಾವರಿ ರೂಮ್ಸಲ್ಲಿ ನೋಡ್ತಾ ಇದ್ದೀರಾ ನೀವು. ಅಂದರೆ ರೂಮ್ಸ್ ಸಿಗದೆ ಅಲ್ಲಲ್ಲಲ್ಲಿ ಜನಗಳು ಮಲ್ಕೊಂಡಿದ್ದಾರೆ ಅಲ್ಲೇ ಈಚೆನೆ. ರೂಮ್ಸ್ಗಳೇನು ಅಷ್ಟು ಸಿಗಲ್ಲ ಗುರು ಇಲ್ಲಿ. ಬುಕ್ಕಿಂಗ್ ಮಾಡ್ಕೊಂಬರೋದು ಇರೋಣ ಆಯ್ತು
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಅವ್ನು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬರ್ತಾರೆ. 6 ಗಂಟೆ ಆಗಿದೆ. ಲಗೇಜ್ ಇಟ್ಬಿಟ್ಟು ದರ್ಶನಕ್ಕೆ ಹೋಗುವ ಸಮಯ. ಮಳೆ ಮೋಡ ಎಲ್ಲ ಫುಲ್ಲು ತುಂಬ್ಕೊಂಡ್ಬಿಟ್ಟಿದೆ. ಮಳೆ ಬರೋ ಸಾಧ್ಯತೆ ಇದೆ. ವೆದರು ಚೆಕ್ ಮಾಡಿದ್ರೆ 95% ಇತ್ತು. ನೋಡೋಣ ಮಳೆ ಬರುತ್ತೋ ಇಲ್ಲೋ ಅಂತ. ಲಗೇಜ್ ಕೊಟ್ಬಿಟ್ಟು ಹೋಗೋಣ ಇರಿ. ನಾನು ಲಾಸ್ಟ್ ಇಯರು ಇದೇ ಟೈಮಿಗೆ ಬಂದಿದ್ದೆ. ತುಂಬ ಜನ ಇದ್ದರು, ಅಂದರೆ ಜಿಗಿ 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 ಅಂತ ಇತ್ತು. ಇವಾಗ ಯಾಕೋ ಕಡಿಮೆ ಆಗಿದ್ದಾರೆ ಜನ. ನೋಡಿ, ಇವಾಗ ಬರ್ಬೋದು ನೀವು, ದರ್ಶನ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ನೋಡಿ, ಅಷ್ಟು ಜನ ಏನಿಲ್ಲ.
ನಾನು Bengaluru ಲ್ಲಿದ್ದಾಗ ವೆದರ್ ಚೆಕ್ ಮಾಡಿದ್ದೆ, 96% ಮಳೆ ಬರುತ್ತೆ ಅಂತ ಇತ್ತು ಬೆಳಗ್ಗೆಯಿಂದಾನೆ. ಸೊ ಇಲ್ಲೇನು ಬೆಳಗ್ಗೆಯಿಂದ ಮಳೆ ಬರಲಿಲ್ಲ, ಹನಿನೂ ಕೂಡ ಬರಲಿಲ್ಲ. ಮೋಡ ಫುಲ್ಲು ತುಂಬ್ಕೊಂಡ್ಬಿಟ್ಟಿದೆ, ಮಳೆ ಅಂತೂ ಬರಲಿಲ್ಲ. ನಾನು ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಫಾರ್ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಬೆಳಗ್ಗೆ ವ್ಯೂ ಸಖತ್ತಾಗಿರುತ್ತೆ. 8:30ಗೆ ತೆಗಿತಾರಲ್ಲ, 8:30ಗೆ ಭಕ್ತಾದಿಗಳನ್ನ ಬಿಡ್ತಾರೆ. ನಾನು 8:30ಗೆ ಕಾದು ಕಾದು ಈಗ ಹೋಗ್ತಾ ಇದ್ದೀನಿ. ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ. ಬನ್ನಿ ದರ್ಶನ ಮಾಡ್ಕೊಂಬರೋಣ. ಎಂಟ್ರಿ ಆಗಿದ್ದೆ ನೋಟಿಸ್ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಫೋಟೋ ತೆಗಿಯಂಗಿಲ್ಲ, ಮಹಾ ದೇವಸ್ಥಾನದ ಮೆಟ್ಲು ಹತ್ತಂಗಿಲ್ಲ ಅಂತ. ಎಲ್ಲ ಕಾಣಿಕೆ ಎಲ್ಲ ಎಲ್ಲೆಲ್ಲ ಅಲ್ಲಂದ್ರಲ್ಲಿ ಹಾಕಂಗಿಲ್ಲ, ಅಲ್ಲೆಲ್ಲ ಹಾಕಬೇಕು ಅಂತ ಎಲ್ಲ ಕ್ಲೀನಾಗೇ ಇದೆ. ಸೊ ವೀಡಿಯೋ ಮಾಡಬಾರ್ದು ಅಂತ ಇತ್ತು, ವೀಡಿಯೋ ಮಾಡಲಿಲ್ಲ. ಯೂಶಲಿ ದೇವಸ್ಥಾನ ಒಳಗೆ ಹೋದಾಗೆಲ್ಲ ನಾವು Manjunatha swamy ಆಗಲಿ, ಅಮ್ಮನವರಾಗಲಿ, ಅಣ್ಣಪ್ಪ ಸ್ವಾಮಿ ಆಗಲಿ ಎಲ್ಲ ದರ್ಶನ ಮಾಡ್ಕೊಂಡು ಬರ್ತೀನಿ ದೇವಸ್ಥಾನ ಒಳಗೆ ಹೋದಾಗ. ಸೊ ನಾನಿಲ್ಲಿ ಮೆಟ್ಲು ಹತ್ಕೊಂಡು ಹೋಗಿ ದೇವಸ್ಥಾನ ನೋಡ್ಕೊ ಓಪನ್ ಇರುತ್ತೆ ಅಂತ ಹೋಗಿದ್ದೆ. ಒಳಗೆ ದೇವಸ್ಥಾನ ಓಪನ್ ಇರಲಿಲ್ಲ ಅಣ್ಣಪ್ಪ ಸ್ವಾಮಿಯವ್ರದ್ದು. ಅವ್ರದ್ದೇನಾರ ಕಾರ್ಯಕ್ರಮ ಇತ್ತು ಅಂದರೆ ಮಾತ್ರ ಅದು ದೇವಸ್ಥಾನ ಓಪನ್ ಮಾಡ್ತಾರಂತೆ. ಅದು ದೇವಸ್ಥಾನ ಸಿಬ್ಬಂದಿಗಳು ಮಾತ್ರ ಏನಾರ ಕಾರ್ಯಕ್ರಮ ಇದ್ದರೆ ಓಪನ್ ಮಾಡ್ತಾರಂತೆ ಅಷ್ಟೇ. ಮತ್ತು ನಾವೆಲ್ಲ ಹೋದಾಗ ದೇವಸ್ಥಾನ ಓಪನ್ ಮಾಡಲ್ಲ, ಅದು ಅವಾಗಿಂದ ನಡ್ಕೊಂಬಂದಿರೋ ಪದ್ಧತಿ ಅಂತೆ. ನನಗೂ ಡೌಟ್ ಇತ್ತು ಏನಕ್ಕೆ ಓಪನ್ ಮಾಡಲ್ಲ ಅಂತ. ಸೊ ನಾನು ಕೇಳಿದೆ, ಅವ್ರು ಹಂಗೆ ಹೇಳಿದ್ರು. ಸ್ವಲ್ಪ ಹಾಕಿ. ಈಗ ತಾನೇ ಊಟ ಮುಗಿಸ್ಕೊಂಡು ಬಂದೆ. ದಾನದರಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತಾರೆ. ಸೊ ಅನ್ನ ದಾಸೋಹ ನಾನು ಜಸ್ಟ್ ಮುಗಿಸ್ಕೊಂಡು ಬಂದೆ. ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೊಸ ಹೊಸ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.